Hi friends, welcome to Info Kannada channel. ಪ್ರಪಂಚದ ಅತಿ ಚಿಕ್ಕ ದೇಶಗಳು ಎಷ್ಟು ಚಿಕ್ಕದಿರಬಹುದು ಎಂದು ಯಾರಾದರೂ ಕಲ್ಪನೆ ಮಾಡಿದ್ದೀರಾ? ನಿಮಗೆ ಆ ದೇಶಗಳ ಬಗ್ಗೆ ಗೊತ್ತಾದರೆ ಖಂಡಿತ ಆಶ್ಚರ್ಯ ಪಡ್ತೀರಾ. ಆ ದೇಶಗಳು ನಮ್ಮ ಹಳ್ಳಿ, ನಮ್ಮ ಗಲ್ಲಿಗಳಿಗಿಂತ ಚಿಕ್ಕದಾಗಿವೆ. ಬನ್ನಿ ಫ್ರೆಂಡ್ಸ್, ಅಂತ ಅತಿ ಚಿಕ್ಕ ದೇಶಗಳ ಬಗ್ಗೆ ಈ ವಿಡಿಯೋದಲ್ಲಿ ಮಾಹಿತಿ ನೀಡ್ತೀನಿ. ಅದಕ್ಕೂ ಮುನ್ನ ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ತಕ್ಷಣ ಸಬ್ಸ್ಕ್ರೈಬ್ ಆಗಿ ಮತ್ತು ನಮ್ಮ ಹೊಸ ವಿಡಿಯೋಗಳ ನೋಟಿಫಿಕೇಷನ್ಗಾಗಿ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ. ಅತಿ ಚಿಕ್ಕ ದೇಶಗಳ ಪಟ್ಟಿಯಲ್ಲಿ ಹತ್ತನೇ ಸ್ಥಾನದಲ್ಲಿ ಬರುವ ದೇಶ ಮಾಲ್ಟಾ. ಮಾಲ್ಟಿ ಗಣರಾಜ್ಯ ಎಂದೇ ಕರೆಯಲ್ಪಡುವ ಈ ದೇಶ ದಕ್ಷಿಣ ಯುರೋಪ್ನ ದ್ವೀಪರಾಷ್ಟ್ರವಾಗಿದೆ. ವಿಸ್ತೀರ್ಣದಲ್ಲಿ ಮುನ್ನೂರ ಹದಿನಾರು ಚದುರ ಕಿಲೋಮೀಟರ್ ಹರಡಿಕೊಂಡಿರುವ ಈ ದೇಶ ನಮ್ಮ ರಾಜ್ಯದ ಉಡುಪಿ ಜಿಲ್ಲೆಗಿಂತಲೂ ಚಿಕ್ಕದಾಗಿದೆ ಮತ್ತು ಎರಡು ಸಾವಿರ ಹದಿನೆಂಟರ ಅಂದಾಜಿನ ಪ್ರಕಾರ ಈ ದೇಶದ ಜನಸಂಖ್ಯೆ ನಾಲ್ಕು ಲಕ್ಷ ಎಪ್ಪತ್ತೈದು ಸಾವಿರದ ಏಳ್ನೂರು ಇದ್ದು ನಮ್ಮ ಒಂದು ತಾಲೂಕಿನ ಜನಸಂಖ್ಯೆಗಿಂತಲೂ ಕಮ್ಮಿಯಾಗಿದೆ. ಈ ದೇಶವು ವಿಶ್ವದಲ್ಲೇ ಹತ್ತನೇ ಅತಿ ಚಿಕ್ಕ ರಾಷ್ಟ್ರವಾಗಿರುವುದಲ್ಲದೆ ವಿಶ್ವದ ಐದನೇ ಅತ್ಯಂತ ಜನನಿಬಿಡ ದೇಶವಾಗಿದೆ. ಪ್ರವಾಸೋದ್ಯಮವು ಈ ದೇಶದ ಆದಾಯದ ಮೂಲವಾಗಿದೆ. ಒಂಬತ್ತನೇ ಸ್ಥಾನದಲ್ಲಿ ಬರುವ ದೇಶ ಮಾಲ್ಡೀವ್ಸ್. ಅಧಿಕೃತವಾಗಿ ಮಾಲ್ಡೀವ್ಸ್ ಗಣರಾಜ್ಯವು ಏಷ್ಯಾದ ಅತಿ ಚಿಕ್ಕ ದೇಶವಾಗಿದ್ದು ಅರೇಬಿಯನ್ ಸಮುದ್ರದಲ್ಲಿ ನೆಲೆಗೊಂಡಿದೆ. ಈ ದೇಶವು ಹತ್ತೊಂಬತ್ತು ನೂರ ಅರವತ್ತೈದರಲ್ಲಿ ಸ್ವಾತಂತ್ರ್ಯಗೊಂಡಿತು. ಇದು ಏಷ್ಯಾ ಖಂಡದಿಂದ ಸುಮಾರು ಸಾವಿರ ಕಿಲೋಮೀಟರ್ ದೂರದಲ್ಲಿ ಶ್ರೀಲಂಕಾ ಮತ್ತು ಭಾರತದ ನೈಋತ್ಯ ಭಾಗದಲ್ಲಿದೆ. ವಿಶ್ವದ ಒಂಬತ್ತನೇ ಅತಿ ಚಿಕ್ಕ ರಾಷ್ಟ್ರವಾಗಿರುವ ಈ ದೇಶದ ವಿಸ್ತೀರ್ಣ ಎರಡುನೂರ ತೊಂಬತ್ತೆಂಟು ಚದುರ ಕಿಲೋಮೀಟರ್. ಎರಡು ಸಾವಿರ ಹದಿನಾರರ ಅಂದಾಜಿನ ಪ್ರಕಾರ ಈ ದೇಶದ ಒಟ್ಟು ಜನಸಂಖ್ಯೆ ನಾಲ್ಕು ಲಕ್ಷ ಇಪ್ಪತ್ತೇಳು ಸಾವಿರದ ಏಳ್ನೂರ ಐವತ್ತಾರು. ಎಂಟನೇ ಸ್ಥಾನದಲ್ಲಿ ಬರುವ ದೇಶ ಸೈಂಟ್ ಕೆಟಿಸ್ ಮತ್ತು ನೆವಿಸ್. ಇದನ್ನು ಸೈಂಟ್ ಕ್ರಿಸ್ಟೋಫರ್ ಮತ್ತು ನೆವಿಸ್ ಒಕ್ಕೂಟ ಎಂದು ಕರೆಯುತ್ತಾರೆ. ಇದು ವೆಸ್ಟ್ ಇಂಡೀಸ್ನಲ್ಲಿಯ ಒಂದು ದ್ವೀಪರಾಷ್ಟ್ರವಾಗಿದೆ. ಈ ದೇಶದ ಒಟ್ಟು ವಿಸ್ತೀರ್ಣ ಎರಡುನೂರ ಅರವತ್ತೊಂದು ಚದುರ ಕಿಲೋಮೀಟರ್ ಮತ್ತು ಎರಡು ಸಾವಿರ ಹದಿನಾರರ ಅಂದಾಜಿನ ಪ್ರಕಾರ ಇಲ್ಲಿಯ ಜನಸಂಖ್ಯೆ ಕೇವಲ ಐವತ್ನಾಲ್ಕು ಸಾವಿರದ ಎಂಟುನೂರ ಇಪ್ಪತ್ತೊಂದು. ಈ ದೇಶವು ಹತ್ತೊಂಬತ್ತು ಸೆಪ್ಟೆಂಬರ್ ಸಾವಿರದ ಒಂಬೈನೂರ ಎಂಬತ್ತ್ಮೂರರಲ್ಲಿ ಯುನೈಟೆಡ್ ಕಿಂಗ್ಡಮ್ನಿಂದ ಸ್ವಾತಂತ್ರ್ಯಗೊಂಡಿತು. ಇದು ಅಮೆರಿಕಾ ಮಹಾದ್ವೀಪದ ಅತಿ ಚಿಕ್ಕ ದೇಶವಾಗಿದೆ. ಪ್ರವಾಸೋದ್ಯಮ ಮತ್ತು ಅಲ್ಪ ಪ್ರಮಾಣದ ವ್ಯವಸಾಯ ಈ ದೇಶದ ಆದಾಯದ ಮೂಲಗಳಾಗಿವೆ. ಏಳನೇ ಸ್ಥಾನದಲ್ಲಿ ಬರುವ ದೇಶ ಮಾರ್ಷಲ್ ದ್ವೀಪಗಳು. ಅಧಿಕೃತವಾಗಿ ಮಾರ್ಷಲ್ ಐಲ್ಯಾಂಡ್ ಗಣರಾಜ್ಯ ಎಂದೇ ಕರೆಯಲ್ಪಡುವ ಮಾರ್ಷಲ್ ದ್ವೀಪಗಳು ಪೆಸಿಫಿಕ್ ದ್ವೀಪದಲ್ಲಿ ಕಂಡುಬರುವ ಒಂದು ದ್ವೀಪರಾಷ್ಟ್ರವಾಗಿದೆ. ಈ ದೇಶದ ವಿಸ್ತೀರ್ಣ ನೂರ ಎಂಬತ್ತೊಂದು ಪಾಯಿಂಟ್ ನಾಲ್ಕು ಮೂರು ಚದರ ಕಿಲೋಮೀಟರ್ ಆಗಿದ್ದು ಎರಡು ಸಾವಿರ ಹದಿನಾರರ ಅಂದಾಜಿನ ಪ್ರಕಾರ ಇಲ್ಲಿಯ ಜನಸಂಖ್ಯೆ ಐವತ್ತ್ಮೂರು ಸಾವಿರದ ಅರವತ್ತಾರು. ಈ ಮಾರ್ಷಲ್ ದ್ವೀಪಗಳ ಸುತ್ತಲಿನ ಪ್ರದೇಶವು ವಿಸ್ಮಯಕಾರಿಯಾದ ಜೀವ ವೈವಿಧ್ಯತೆಯನ್ನು ಹೊಂದಿದೆ. ಇಲ್ಲಿ ಸುಮಾರು ಎಂಟುನೂರಕ್ಕೂ ಹೆಚ್ಚು ಜಾತಿಯ ಮೀನುಗಳು ಮತ್ತು ನೂರ ಅರವತ್ತು ತರಹದ ಹವಳಗಳು ನೋಡಲು ಸಿಗುತ್ತವೆ.
ಆರನೇ ಸ್ಥಾನದಲ್ಲಿ ಬರುವ ದೇಶ ಲಿಚೆನ್ಸ್ಟೈನ್. ಸ್ವಿಟ್ಜರ್ಲ್ಯಾಂಡ್ ಮತ್ತು ಆಸ್ಟ್ರೇಲಿಯಾ ಮಧ್ಯದಲ್ಲಿರುವ ಈ ದೇಶದಲ್ಲಿ ಜರ್ಮನ್ ಭಾಷೆಯನ್ನು ಬಳಸುತ್ತಾರೆ. ಈ ದೇಶದ ಒಟ್ಟು ವಿಸ್ತೀರ್ಣ ನೂರ ಅರವತ್ತು ಚದುರ ಕಿಲೋಮೀಟರ್ ಆಗಿದ್ದು, ಎರಡು ಸಾವಿರದ ಹದಿನೇಳರ ಅಂದಾಜಿನ ಪ್ರಕಾರ ಇಲ್ಲಿಯ ಜನಸಂಖ್ಯೆ ಮೂವತ್ತೆಂಟು ಸಾವಿರದ ಐದುನೂರ ನಲವತ್ತೇಳು. ಈ ದೇಶ ಅತಿ ಚಿಕ್ಕ ದೇಶಗಳ ಪಟ್ಟಿಯಲ್ಲಿ ಬಂದರೂ ಇಲ್ಲಿಯ ತಲಾವಾರು ಜಿ ಡಿ ಪಿಯಿಂದ ವಿಶ್ವದಲ್ಲೇ ಅತ್ಯಂತ ಶ್ರೀಮಂತ ದೇಶವಾಗಿದೆ. ಐದನೇ ಸ್ಥಾನದಲ್ಲಿ ಬರುವ ದೇಶ ಸ್ಯಾನ್ ಮರಿನೋ. ಇಟಲಿಯಿಂದ ಸಂಪೂರ್ಣವಾಗಿ ಸುತ್ತುವರಿಯಲ್ಪಟ್ಟ ಸ್ಯಾನ್ ಮರಿನೋವನ್ನು ಅತ್ಯಂತ ಪ್ರಶಾಂತ ಗಣರಾಜ್ಯವೆಂದೂ ಕರೆಯುತ್ತಾರೆ. ಈ ದೇಶದ ಒಟ್ಟು ವಿಸ್ತೀರ್ಣ ಕೇವಲ ಅರವತ್ತೊಂದು ಚದುರ ಕಿಲೋಮೀಟರ್. ಎರಡು ಸಾವಿರದ ಹದಿನೆಂಟರ ಅಂದಾಜಿನ ಪ್ರಕಾರ ಮೂವತ್ತ್ಮೂರು ಸಾವಿರದ ಮುನ್ನೂರ ನಲವತ್ತ್ನಾಲ್ಕು ಜನಸಂಖ್ಯೆಯನ್ನು ಹೊಂದಿರುವ ಈ ದೇಶ ವಿಶ್ವದ ಐದನೇ ಅತಿ ಚಿಕ್ಕ ದೇಶವಾಗಿದೆ. ನಾಲ್ಕನೇ ಸ್ಥಾನದಲ್ಲಿ ಬರುವ ದೇಶ ತುವಾಲು. ತುವಾಲು ದೇಶವು ಪೆಸಿಫಿಕ್ ಸಾಗರದ ಆಸ್ಟ್ರೇಲಿಯಾದ ಈಶಾನ್ಯದಲ್ಲಿದೆ. ಕೇವಲ ಇಪ್ಪತ್ತಾರು ಚದುರ ಕಿಲೋಮೀಟರ್ ವಿಸ್ತೀರ್ಣ ಹೊಂದಿರುವ ಈ ದೇಶ ಎರಡು ಸಾವಿರದ ಹದಿನೇಳರ ಜನಗಣತಿಯ ಪ್ರಕಾರ ಕೇವಲ ಹನ್ನೊಂದು ಸಾವಿರದ ಒಂದುನೂರ ತೊಂಬತ್ತೆರಡು ಜನಸಂಖ್ಯೆ ಹೊಂದಿದೆ. ಈ ದೇಶವು ಕೇವಲ ಎಂಟು ಕಿಲೋಮೀಟರ್ ರಸ್ತೆಗಳು ಮತ್ತು ಮುಖ್ಯ ದ್ವೀಪದಲ್ಲಿ ಒಂದೇ ಒಂದು ಆಸ್ಪತ್ರೆಯನ್ನು ಹೊಂದಿದೆ. ತುವಾಲು ದೇಶವು ಬ್ರಿಟಿಷರಿಂದ ಸಾವಿರದ ಒಂಬೈನೂರ ಎಪ್ಪತ್ತೆಂಟರಲ್ಲಿ ಸ್ವಾತಂತ್ರ್ಯಗೊಂಡಿತು. ಮೂರನೇ ಸ್ಥಾನದಲ್ಲಿ ಬರುವ ದೇಶ ನೌರು. ಆಸ್ಟ್ರೇಲಿಯಾದ ಪೂರ್ವಕ್ಕೆ ಇರುವ ದ್ವೀಪರಾಷ್ಟ್ರವಾದ ನೌರು ವಿಶ್ವದಲ್ಲೇ ಅತ್ಯಂತ ಚಿಕ್ಕ ದ್ವೀಪವಾಗಿದೆ. ನೌರು ದೇಶವು ವಿಶ್ವದ ಅತ್ಯಂತ ಬೊಜ್ಜು ಜನರನ್ನು ಹೊಂದಿರುವ ದೇಶವಾಗಿದೆ. ಈ ದೇಶದಲ್ಲಿ ತೊಂಬತ್ತೇಳು ಪ್ರತಿಶತದಷ್ಟು ಪುರುಷರು ಮತ್ತು ತೊಂಬತ್ಮೂರು ಪ್ರತಿಶತದಷ್ಟು ಮಹಿಳೆಯರು ಅಧಿಕ ತೂಕದವರಾಗಿರುತ್ತಾರೆ. ಈ ದೇಶದ ಒಟ್ಟು ವಿಸ್ತೀರ್ಣ ಕೇವಲ ಇಪ್ಪತ್ತೊಂದು ಚದುರ ಕಿಲೋಮೀಟರ್ ಮತ್ತು ಎರಡು ಸಾವಿರದ ಹದಿನೆಂಟು ಅಕ್ಟೋಬರ್ ಜನಗಣತಿಯ ಪ್ರಕಾರ ಇಲ್ಲಿಯ ಜನಸಂಖ್ಯೆ ಹನ್ನೊಂದು ಸಾವಿರದ ಎರಡು ನೂರು. ಎರಡನೇ ಸ್ಥಾನದಲ್ಲಿ ಬರುವ ದೇಶ ಮೊನಾಕೊ. ಈ ದೇಶ ವಿಶ್ವದಲ್ಲಿ ಅತಿ ಹೆಚ್ಚು ಲಕ್ಷಾಧಿಪತಿ ಮತ್ತು ಕೋಟ್ಯಾಧಿಪತಿಗಳ ನೆಲೆಯಾಗಿದೆ. ಒಟ್ಟು ಭೂಪ್ರದೇಶದಲ್ಲಿ ಕೇವಲ ಎರಡು ಚದುರ ಕಿಲೋಮೀಟರ್ ವಿಸ್ತೀರ್ಣ ಹೊಂದಿರುವ ಈ ದೇಶದ ಜನಸಂಖ್ಯೆ ಕೇವಲ ನಲವತ್ತು ಸಾವಿರ. ಈ ದೇಶವು ಜೂಜಾಟ ಮತ್ತು ಐಷಾರಾಮಿ ಸರಕು ಸೇವೆಗಳ ಉದ್ಯಮಕ್ಕಾಗಿ ಹೆಸರುವಾಸಿಯಾಗಿದೆ. ಕೊನೆಯ ಮತ್ತು ಒಂದನೇ ಸ್ಥಾನದಲ್ಲಿ ಬರುವ ದೇಶ ವ್ಯಾಟಿಕನ್ ಸಿಟಿ. ಈ ದೇಶದ ಒಟ್ಟು ವಿಸ್ತೀರ್ಣ ಕೇವಲ ಸೊನ್ನೆ ಪಾಯಿಂಟ್ ನಾಲ್ಕು ನಾಲ್ಕು ಚದುರ ಕಿಲೋಮೀಟರ್. ಇಟಲಿಯ ರಾಜಧಾನಿ ರೋಮ್ ನಗರದಲ್ಲಿ ಈ ದೇಶವಿದೆ. ವಿಶ್ವದ ಅತಿದೊಡ್ಡ ಚರ್ಚ್ ಆದ ಸೆಂಟ್ ಪೀಟರ್ಸ್ ಬ್ಯಾಸಿಲಿಕಾ ಚರ್ಚ್ ಈ ದೇಶದಲ್ಲಿದೆ. ಈ ಚರ್ಚಿಗೆ ಬರುವ ಭಕ್ತರ ದೇಣಿಗೆ ಈ ದೇಶದ ಆದಾಯದ ಮೂಲವಾಗಿದೆ. ಫ್ರೆಂಡ್ಸ್, ಇವಿಷ್ಟು ಈ ವಿಡಿಯೋದಲ್ಲಿನ ಮಾಹಿತಿಗಳು. ಈ ಮಾಹಿತಿ ನಿಮಗೆ ಇಷ್ಟವಾದಲ್ಲಿ ವಿಡಿಯೋನ ಲೈಕ್ ಮಾಡಿ. ಈ ವಿಡಿಯೋದ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ. ಈ ವಿಡಿಯೋನ ನಿಮ್ಮ ಫ್ರೆಂಡ್ಸ್ಗಳಿಗೆಲ್ಲ ಶೇರ್ ಮಾಡಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.